ಹಾಯ್ ಫ್ರೆಂಡ್ಸ್, ನೋಡಿ 2 ಕಟ್ಟು ಮೆಂತ್ಯ ಸೊಪ್ಪು, ಬೆಳ್ಳುಳ್ಳಿಗಳು, ಟಮಾಟ ಎಲ್ಲ ಹೆಚ್ಕೊಂಡು ನಾನು ಕಡಲೆ ಬೀಜ ಹುರಿತಾ ಇದ್ದೀನಿ. ಹಾಗೆ ಒಂದು ಬೌಲು ಹುರುಗಡ್ಲೆ, ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಹಾಗೆ ಇವತ್ತು ಏನು ಮಾಡೋಣ ಅಂತ ಅನ್ನೋಷ್ಟರಲ್ಲೇ ಸ್ವಲ್ಪ ನೋಡಿ ಬಿಳಿ ಎಳ್ಳು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಅದೇ ಕಡಾಯಿ ಒಳಗೆ ಬೆಚ್ಚಗೆ ಮಾಡಿದ್ದೀನಿ. ಸ್ವಲ್ಪ ಎಣ್ಣೆ ಇಟ್ಕೊಂಡು ಅದಕ್ಕೊಂದು 4 ನಿಮ್ಗೆ ಎಷ್ಟು ಬೇಕಷ್ಟು ಬೆಳ್ಳುಳ್ಳಿನ ಬಿಡಿಸಿಟ್ಟಿರೋದನ್ನ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಫ್ರೈ ಆಗೋಷ್ಟಲ್ಲೇ ಇವತ್ತು ಅಡುಗೆ ಏನು ಮಾಡೋಣ ಅನ್ನೋ ಅಷ್ಟಲ್ಲೇ ನನಗೆ ಮೆಂತ್ಯ ಸೊಪ್ಪು ಅಂದರೆ ತುಂಬ ಇಷ್ಟ. ಮೆಂತ್ಯ ಸೊಪ್ಪಿನ ಪಲ್ಯ ಅಂದರೆ ನಮ್ಮ ಪಾಪುಗೂ ಅಷ್ಟಕ್ಕಷ್ಟೇ. ಅದೇ ಕಾರಣಕ್ಕೆ ನಾನು ಅನ್ನಕ್ಕೆ ಅವನು ತಿನ್ನಬೇಕು ಅಂತಂದು ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ಅದೇ ಎಣ್ಣೆಗೆ ಮೆಂತ್ಯ ಸೊಪ್ಪನ್ನ ಹಾಕಬೇಕು. ಇದನ್ನು ಒಂದು 20 ನಿಮಿಷ ಅಷ್ಟು ಫುಲ್ಲು ಅದು ಆಯಿಲಲ್ಲೇ ಫುಲ್ಲು ಬೆಂದಿರಬೇಕು. ಆ ಥರ ಸ್ವಲ್ಪ ಇದು ಮಾಡೋಣ, ಬೇಯಿಸ್ಕೊಳೋಣ. ಇದು ಡಾಬಾ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ ನಾನು. ನೋಡ್ತಾಯಿರಿ ಎಷ್ಟು ಚೆನ್ನಾಗಿ ಬರುತ್ತೆ. ಈ ಶೇಂಗಾ ಬೀಜ ಎಲ್ಲ ಹುರಿದು ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಹುರ್ಗಡ್ಲೆ ಹಾಕ್ತಿದ್ದೀನಿ. ಇದು ಅವ್ರ ಡಾಬಾ ಸ್ಟೈಲಲ್ಲಿ ಇದೇ ಥರನೇ ಮಾಡೋದು. ಅದಕ್ಕೆ ಎಳ್ಳು ಹಾಕ್ತಿದ್ದೀನಿ. ನೀವು ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ರುಬ್ಕೊಂಡು ಬರೋಣ. ಸಣ್ಣಕ್ಕಿರಬೇಕು, ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ರುಬ್ಕೊಂಬರೋಣ. ಈ ಥರ ಮಾಡಿ ನೋಡಿ ನೀವು. ಮಕ್ಕಳಿಗೆಲ್ಲ ಕೊಟ್ಟರೆ ಮೆಂತ್ಯ ಸೊಪ್ಪು ಅಂದರೆ ತಿನ್ನಲ್ಲ ಮಕ್ಕಳು ಈಸ ಅಂತಂದ್ಬಿಟ್ಟು ಈ ಥರ ಮಾಡಿದರೆ ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಈ ಕಡೆ ಒಲೆ ಮೇಲೆ ನಾವು ಇಟ್ಟಿದ್ದು ಸೊಪ್ಪನ್ನ ಎಲ್ಲ ಬೆಂದು ಈ ಥರ ಆಗಿದೆ. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಎಲ್ಲ ತೆಗೆದಿಟ್ಕೊಂಡು ಅದೇ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸ್ವಲ್ಪ ಹಾಗೆ ಜೀರಿಗೆ ಹಾಕ್ಕೊಂಡು ಆಮೇಲೆ ಸಣ್ಣಕ್ಕೆ ಹೆಚ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಆ ಬೆಳ್ಳುಳ್ಳಿನ ನೀವು ಹೆಚ್ಕೊಳ್ಳೇಬೇಕು. ಅದು ಎದ್ರನ್ ಬೆಳ್ಳುಳ್ಳಿದೇ ಚೆನ್ನಾಗಿರುತ್ತೆ. ಅದನ್ನು ಹಾಕಿದ್ದೀನಿ. ಅದು ಹಾಕಿ ರೋಸ್ಟ್ ಆಗ್ಬೇಕು ಇವು ಒಂದು ಸ್ವಲ್ಪ ಫುಲ್ಲು. ನೋಡಿ ನೀವು ಮಾಡಿ, ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ಹಾಗೆ ಈರುಳ್ಳಿ ಹಾಕಬೇಕು. ಸಣ್ಣಕ್ಕೆ ಹೆಚ್ಕೊಂಡಿರೋಂಥ 2 ಗಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ ನಾನು. ನೀವು ಎಷ್ಟು ಜನ ಇದ್ದೀರಾ, ಎಷ್ಟು ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅನ್ನಕ್ಕೆ, ಚಪಾತಿ, ಪರೋಟ, ರೊಟ್ಟಿಗೆ ಎಲ್ಲ ಭಾಳ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಯಾಕಪ್ಪ ಅಂದರೆ ಈರುಳ್ಳಿನ ಸ್ವಲ್ಪ ಬೆಂದುಬಿಡ್ಬೇಕು, ಬೇಗ ಬೆಂದುತ್ತೆ ಅಂತ ಈರುಳ್ಳಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಈರುಳ್ಳಿ ಒಳಗೆ ಇದು ಮಾಡಬೇಕು. ಹಾಗೆ ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ ಕಾರಣಕ್ಕೆ ನಾನು ಒಂದೇ ಒಂದು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಂಡಿದ್ದೀನಿ. 2 ಟೊಮೊಟೊ ತೊಗೊಂಡಿದ್ದೆ, ನಾಟಿ ಟೊಮೊಟೊ ಇದು, ಹುಳಿ ಇರುತ್ತೆ. ಆ ಕಾರಣಕ್ಕೆ 2 ಟೊಮೊಟೊ ಹಣ್ಣು ನಾನು ಸಣ್ಣಕ್ಕೆ ಹೆಚ್ಕೊಂಡು ಹಾಕ್ಕೊತಾಯಿದ್ದೀನಿ. ಇದನ್ನು ಸ್ವಲ್ಪ ಸಣ್ಣ ಉರಿಯಲ್ಲೇ ಫುಲ್ಲು ಮ್ಯಾಶ್ ಆಗೋಂಗೆ ನಾವು ಬೇಯಿಸ್ಕೋಬೇಕಾಗುತ್ತೆ. ಮುಚ್ಚಿಬಿಡೋಣ. ಇದು ಮುಚ್ಚಿ ಬೇಯಿಸಿದರೆ ಇನ್ನು ಚೆನ್ನಾಗಿ ಬೆಂದೋಗುತ್ತೆ ಅನ್ನೋದಕ್ಕೆ ನೋಡಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಚೆನ್ನಾಗಿ ಬೆಂದಿದೆ.
ಇದಕ್ಕೆ ಈಗ ಫುಲ್ಲು ಏನು ಎಲ್ಲ ಬೆಂದೋಗಿದೆ, ಟಮಾಟ ಎಲ್ಲ ಬೆಂದೋಗಿದೆ. ಇದಕ್ಕೀಗ 1 ಟೇಬಲ್ ಸ್ಪೂನಷ್ಟು ನಾನು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ನಾನು ಮಾರುತಿ ಚಿಲ್ಲಿ ಪೌಡರ್ ಯೂಸ್ ಮಾಡ್ತೀನಿ, ಅದನ್ನು ಹಾಕಿದ್ದೀನಿ. ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ ನಿಮ್ಮ ಮನೇಲಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಗರಂ ಮಸಾಲ ಇತ್ತು, ಆ ಕಾರಣಕ್ಕೆ ನಾನು ಗರಂ ಮಸಾಲ ಹಾಕಿದ್ದೀನಿ. ಬೇರೆ ಏನೋ ಜಾಸ್ತಿ ಪದಾರ್ಥಗಳು ಇಲ್ಲ, ಮನೆಯಲ್ಲಿ ಇರೋವಂಥವೇ ಬಳಸ್ಬಿಟ್ಟು ಡಾಬಾ ಸ್ಟೈಲಲ್ಲಿ ಮಾಡುವಂಥ ಮೆಂತ್ಯ ಸೊಪ್ಪಿನ ಗೊಜ್ಜು ಚೆನ್ನಾಗಿರುತ್ತೆ. ಇದಕ್ಕೆ ರುಬ್ಕೊಂಬಂದಿರೋವಂಥ ಸಣ್ಣಕ್ಕೆ ರುಬ್ಕೋಬೇಕು, ಗಂಧದ ಥರ ಇರಬೇಕು ನೋಡಿ ರುಬ್ಕೊಂಡ್ರೆ. ಅದನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿ ನಿಮಗೆ ಎಷ್ಟು ನೀರು ಬೇಕೋ, ಇದು ಯಾಕಪ್ಪ ಇದೆಲ್ಲ ಹಾಕಬೇಕು ಅಂದರೆ ತಿಕ್ನೆಸ್ ಬರೋಕ್ಕೋಸ್ಕರ ಹಾಕ್ತಾರೆ. ಡಾಬಾಲೆಲ್ಲ ಇದೇ ಥರ ಮಾಡೋದು, ಅದಕ್ಕೋಸ್ಕರ. ನೋಡಿ ಎಷ್ಟು ನೀರು ಬೇಕೋ ಅಷ್ಟು ಕುದಿಬೇಕದು. ಒಂದೆರಡು ಮೂರು ಕುದಿ ಕುದ್ದಾಗ ಗಟ್ಟಿಯಾಗುತ್ತೆ. ಅದಕ್ಕೆ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ. ನೋಡಿ ಕುದೀತಾ ಇದೆ, ಇಷ್ಟು ತಿಕ್ನೆಸ್ ಬಂದಿದೆ. ನಿಮಗೆ ಎಷ್ಟು ಗಟ್ಟಿ ಬೇಕೋ ಅದನ್ನು ನೋಡಿ ಮಾಡ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿರುತ್ತೆ. ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಈಗ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಡಾಬಾ ಸ್ಟೈಲಲ್ಲಿ ಈಗ ರೆಡಿಯಾಗಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಮೆಂತ್ಯ ಸೊಪ್ಪಂತೂ ಫುಲ್ ಅದರೊಳಗೆ ಮಿಕ್ಸ್ ಆಗಿದೆ. ಇದನ್ನು ಅನ್ನಕ್ಕೆ ಕಲಿಸ್ಕೊಟ್ರೆ ಮಕ್ಕಳಿಗೆ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅನ್ನಕ್ಕೆ ಕಲಿಸ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ. ಏನೇ ಇರಲಿ ಕಮೆಂಟಲ್ಲಿ ಹಾಕಿ. ಸುಮ್ಮನೆ ನೋಡಿ ಸುಮ್ಮನೆ ಆಗಬೇಡಿ, ಒಂದು ಲೈಕ್ ಕೊಡಿ. Thank you. ಹೇಗೆ ಬಂತು ಅಂತ ಹೇಳಿ.